Hi, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ವೀಡಿಯೋ ಮಾಡಿದೆ ತುಂಬಾ ದಿನ ಆಯಿತು, ವೀಡಿಯೋನೇ ಮಾಡಿರಲಿಲ್ಲ. ಸ್ವಲ್ಪ ಮೈಗೆ ಹುಷಾರಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಇವತ್ತು ನಾನು ನಿಮಗೆ ಸ್ಪೆಷಲ್ಲಾದ ಕ್ರಿಸ್ಪಿಯಾದ ಒಂದು ಸ್ನ್ಯಾಕ್ಸನ್ನು ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ತುಂಬಾ ರುಚಿಯಾಗಿರ್ತದೆ. ಇದನ್ನು ನಾವು ಈವ್ನಿಂಗಿಗೆ ಟೀ, ಕಾಫಿ ಅವ್ರ ಮಿಲ್ಕ್ ಯಾವುದರಲ್ಲೂ ಕೂಡ ಅದರೊಟ್ಟಿಗೆ ತಿನ್ಬೋದು. ಬನ್ನಿ, ಈ ಸ್ನ್ಯಾಕ್ಸ್ ಹೇಗಿದೆ ಅಂತ, ಹೇಗೆ ಮಾಡೋದಂತ ನೋಡೋಣ. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಮೊದಲು ನಾನು ಒಂದು ಆರು ಸ್ಲೈಸ್ ಬ್ರೆಡ್ಡನ್ನು ತಗೊಂಡಿದ್ದೇನೆ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದಕ್ಕೆ ಅನುಗುಣವಾಗಿ ತಗೊಳ್ಬೋದು, ಜಾಸ್ತಿ ಕೂಡ ತಗೊಳ್ಬೋದು. ನಾನಿಲ್ಲಿ ಆರು ಪೀಸ್ ಸ್ಲೈಸ್ ಬ್ರೆಡ್ ತಗೊಂಡಿದ್ದೇನೆ. ಆನಂತರ ಅದಕ್ಕೆ ಒಂದು ಈರುಳ್ಳಿ ಆನಿಯನನ್ನು ತಗೊಂಡಿದ್ದೇನೆ. ಒಂದು ಅದನ್ನು ದೊಡ್ಡ ದೊಡ್ಡ ಕಟ್ ಮಾಡಿ ಇಟ್ಕೊಳ್ಳಿ. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆನಂತರ ಎರಡು ಹಸಿಮೆಣಸಿನಕಾಯಿ ಕಟ್ ಮಾಡಿ ಹಾಕ್ಕೊಳ್ಳಿ. ಆನಂತರ ಒಂದು ಟೀ ಸ್ಪೂನ್ ಸೋಂಪು ಕಾಳು, ಸ್ವಲ್ಪ ಪುದೀನ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಹಾಕಿ, ಜಾಸ್ತಿ ಹಾಕಬೇಡಿ. ಆನಂತರ ಅರ್ಧ ಟೀ ಸ್ಪೂನ್ ಉಪ್ಪು. ಅದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೊಳ್ಳಿ. ಅದನ್ನು ಉಂಡೆಗಳನ್ನು ಮಾಡಿ ನಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಅದನ್ನು ಸೈಜ್ ಮಾಡ್ಕೊಳ್ಳಿ. ಬಾಣಲೆಯಲ್ಲಿ ಎಣ್ಣೆ ಬಿಸಿಯಾದ ನಂತರ ಅದನ್ನು ಒಂದೊಂದು ಹಾಕಿ ಬ್ರೌನ್ ಕಲರ್ ಬರುವ ಹಾಗೆ ಫ್ರೈ ಮಾಡಿಕೊಳ್ಳಿ. crispy ಮತ್ತು ಟೇಸ್ಟಿಯಾದ ಬ್ರೆಡ್ ಸ್ನ್ಯಾಕ್ಸ್ ರೆಡಿಯಾಗಿದೆ. ಯಾರಿಗೆಲ್ಲ ಈ ಸ್ನ್ಯಾಕ್ಸ್ ಇಷ್ಟ ಆಗಿದೆಯಾ ಇವತ್ತೇ ಟ್ರೈ ಮಾಡಿ. Thank you for watching. Bye.
Yeah.